ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಎಸ್ಆರ್ ನಾಯ್ಡು ಲೇಔಟಿನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬದಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಹೋಮ ಹವನ ಏರ್ಪಡಿಸಿದರು. ಶಾಸಕ ಸತೀಶ್ ರೆಡ್ಡಿ ಹಾಗೂ ಹಲವಾರು ಮುಖಂಡರು, ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು.
ಮೊದಲನೇ ಬಾರಿಗೆ ಇಡೀ ಇಡೀ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಾಗೂ ಇಲ್ಲಿ ಈ ಎಸ್ ಆರ್ ನಾಯ್ಡು ಲೇಔಟ್ ಅಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವರ್ಷ ವರ್ಷ ಅದ್ದೂರಿಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾ ಇರೋ ಸಂಘಟನೆ ಸಂಘ ಸಂಘದವ್ರಿಗೂ ಸಂಘಟನೆಯವ್ರಿಗೂ ಹಾಗೂ ಇಲ್ಲಿರುವ ಯಾದವ ಕುಲ ಬಂಧುವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು.
అందరూ మనసులో బాగా
ಸರ್ಕಾರ ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದ ಎಂ ಎಲ್ ಎಂ ಸತೀಶ್ ರೆಡ್ಡಿ ಅವರು ನಮ್ಗೆ ಈ ಜಾಗವನ್ನು ಕೊಟ್ಟು ಇಡೀ ಜನಾಂಗಕ್ಕೆ ಒಂದು ಮಾದರಿಯಾಗಿ ನಮ್ಗೆ ಒಳ್ಳೆ ದಾರಿಯನ್ನು ತೋರಿಸಿದ್ದಾರೆ.
అందరూ మనసులో బాగా ప్రార్థన చేసుకుండా మనం ఏదైతే మనం ఏదైతే సంకల్పం చేస్తున్నామో అదే ప్రకారంగా ఇప్పుడు గణపతి హోమ, నవగ్రహాల హోమ, ఒట్టింటి హోమ, కులదేవత హోమ, అలాగే విశేషంగా సీతారామ శ్రీ గోపాలకృష్ణ స్వామి హోమం అనేది ఒకటి నెరవేరుతుందో.
ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೂ ಇಡೀ ರಾಜ್ಯದ ಜನತೆ ಹಾಗೂ ಇಡೀ ಬೊಮ್ಮನಹಳ್ಳಿ ಕ್ಷೇತ್ರ ಜನತೆ ಒಗ್ಗಟ್ಟಾಗಿ ಇರೋದ್ರಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿಯಿಂದ ನೆರವೇರಿಸ್ತೀವಿ. ಸಂಜೆ ಐದೂವರೆಯಿಂದ ಆರೂವರೆ ಏಳು ಗಂಟೆಗೆ ನಮ್ಮ ಸಿಎಂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿನ ಸರ್ಕಾರದಿಂದ ಸರ್ಕಾರ ವತಿಯಿಂದ ನೆರವೇರಿಸ್ತಾರೆ.
అలాగే ప్రజల మనసులో మీ మీ సంకల్పాలు ఏవైతే ఉన్నాయో ఆ సంకల్పాలని మనసులో అంతా బాగా ప్రార్థన అనేది చేసుకుంటా ఉన్నాము.
ಪ್ರತಿಯೊಬ್ಬರು ಅಲ್ಲಿಗೆ ಬಂದು ಭಾಗವಹಿಸ್ಬೇಕು.
దయచేసి అంతా నాగేష్ వాళ్ళు ఇక్కడ గమనించండి స్వామి, వాళ్ళు ముందరకు వచ్చేలాగా వాళ్ళు మాత్రమే హోమం చేసుకోవాలి, వాళ్ళకి మాత్రమే చెప్తున్నా అంటే అదంతా ఏమీ లేదు.
ಆಮೇಲೆ ಇದೇ ರೀತಿ ವರ್ಷ ವರ್ಷ ಈ ರೀತಿ ನಡೆಯೋದ್ರಿಂದ ಪ್ರತಿಯೊಬ್ಬ ಕುಟುಂಬದವ್ರಿಗೂ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಒಳ್ಳೇದ್ ಮಾಡ್ಲಿ. ಇಡೀ ಕುಟುಂಬಕ್ಕೆ, ಜನಾಂಗಕ್ಕೆ, ಜಾತಿ ಜನಾಂಗಕ್ಕೆ, ಇಡೀ ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊತೀನಿ.
ఇక్కడికి వచ్చినటువంటి ఈ క్షేత్రానికి చేయకుండా అక్కడ ఎక్కడైతే ఉన్నారో అక్కడే మనసులో బాగా ప్రార్థన అనేది చేసుకుంటా ఉండండి.
ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಅನ್ನದಾನ ಇದೆ, ಸಂಜೆ ಮೆರವಣಿಗೆ ಇದೆ. ಆಮೇಲೆ ಈಗ ಈಗ ತಾನೇ ಹೋಮಗಳು ನಿರ್ವ ರೆಡಿ ಆಗ್ತಾ ಇದೆ, ಹೋಮ ನಡೀತಾ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೆ ಅನ್ನದಾನ ಇದೆ. ಇಡೀ ಗ್ರಾಮಸ್ಥರು ಬಂದು ಅನ್ನದಾನ ಪ್ರಸಾದವನ್ನ ನೆರವೇರಿಸ್ಕೊಡ್ಬೇಕು. ಸಂಜೆ ಆಮೇಲೆ ನಾಲ್ಕು ಗಂಟೆಗೆ ಕಲ್ಯಾಣೋತ್ಸವ ಇದೆ. ಪ್ರತಿಯೊಬ್ಬರು ಭಾಗವಹಿಸಿ ಈ ದೇವರಿಗೆ ಪಾತ್ರರಾಗಬೇಕು. ಆಮೇಲೆ ಪ್ರತಿಯೊಂದು ಕುಲ ಬಾಂಧವರು ಈ ಕಾರ್ಯಕ್ರಮವನ್ನು ಯಾವುದೇ ತಂದೆ ತಾಪತ್ರ ಇಲ್ದಂಗೆ, ತೊಂದರೆಗಳಿಲ್ದಂಗೆ, ಗಲಾಟೆಗ ಏನು ಇಲ್ದಂಗೆ ಪರಿಪೂರ್ಣಾಗಿ ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊತೀವಿ.